Hi friends, welcome back to my YouTube channel. ಇಂಚೆಲ್ಲ ಮಾತೆಲ್ಲ ಸೌಖ್ಯಲ್ಲ ಪನ್ನ ಎನ್ನುವೆ. ಏಪುರೆನ ಚಾನಲ್ ಸಬ್ಸ್ಕ್ರೈಬ್ ಮಲ್ತಿದ್ದಾರ, ಸಬ್ಸ್ಕ್ರೈಬ್ ಮಲ್ಪ್ಲೆ ಪನ್ನ ಇಂಥ ವಿಡಿಯೋ ಶುರು ಮಾಡ್ತೊಂದಿಲ್ಲ. ದಾದ ಪಂಡ ಇನ್ನು ಕಂಚಲ್ ಕನದೆ ಕಂಚಲ್ ಇನ ಪುಳಿ ಮುಂಚಿ ಮನ್ಪತೆ. ನಮ್ಮ ತುಂಬು ಊರು ಪುರಿನ ಅಂಬಡೆ ಪೂರ ಪಾಡ್ದು ಮಲ್ತೊಂದಿತ್ತೆರಮ್ಮ. ಅವು ಕಶ್ಪಂಡೆನ ಮಸ್ತ್ ಫೇವ್ರೇಟ್. ಆಂಡ ಮೂಲು ಅಂಬಡೆ ತಿಕ್ಕೊಂದಿಜ್ಜಿ. ತೀಯನ ಅಂಬಡೆ ಒಲ್ಲ ತಿಕ್ಕೊಂಡ ಅಂಬಡೆ ಒಲ್ಲ ತಿಕ್ಕುಜಿ. ಅನೇನೆ ಇನಿ ಒಂತೆ ಪುಳಿ ಜಾಸ್ತಿ ಪಾಡ್ದು ಮಲ್ಪುಗ ಅಂದ್. ಅಂಡ ಜಿಯನ್ನ ಪೊಪ್ಪಾಗ ಏನ ಪಂಡ ಕಂಚಲ್ದ ಕಚ್ಪು ಬೊರ್ಚಿಗೆ ಅರೆ ಕಂಚಲ್ ಫ್ರೈ ಮಲ್ಪೊಡಿಗೆ. ಐಕೋಸ್ಕರ ಅರೆ ಒಂಜಿ ಕಂಚಲ್ ದೆತ್ತೀತೆ. ಎಂಕು ಒತ್ತಿಗೆ ಅಲ್ಲಿ ಎಲ್ಲ ಕಟ್ ಮಲ್ತ್ ದೀತೆ ಕಂಚಲ್. ಮಾತ್ರ ಕೈಪೆ ಪಂಡ ಮಸ್ತ್ ಕೈಪೆ ಉಂಡು. ಒರಿಯಾಗಿ ಅವು ಫ್ರೈ ಎಂಕ್ ಒಂದು ಮಸಾಲ ಪಾ ಪಂಡ ಕೋರಿ ನಮ ಇಂಚ ಪುಲಿ ಮುಂಚಿ ಮಲ್ಪತೆ ಅಂಚೆನೆ ಸಾಮಾನು ದೆತ್ತದ ಮಲ್ಪೊಗ ಅಂದ್. ಒಂಜಿ ಮಾತ್ರ ಕಂಚಲ್ ಪರ್ಂದ್ ದಿತ್ತೆ ಏನೇನೆ ಬಿತ್ತು ಪಾಡೊಲಿಂದು ಆಂಡ ಅವು ಕಟ್ ಮಲ್ತದ ಆದಿತ್ತೇನೆ, ಐಕ್ಕೋಸ್ಕರ ಅವು ಆಪುಜಿ. ಸಣ್ಣ ಸಣ್ಣ ಇಂಚ ಕಟ್ ಮಲ್ತ್ ದೀಯಂಡ ಉಪ್ಪು ಪಾಡ್ದ್ ಐತ ಪುಜೆಂಕದ ಕೈಪೆ ದೆಪ್ಪೆ. ಮೂಲು ತೂವೊಲಿ ಕಂಚಲ್ಗದಲ್ಲ ಹೆಚ್ಚ ಸಾಮಾನ್ಯನ್ ಪಾಡ್ದಿಜ್ಜಿ. ತುಲೆ ಇತ್ತೆ ತಾರಾಯಿ ಪಾಡೊಂದಿಜ್ಜಿ, ಪುಲಿ ಮುಂಚಿನ ಮಲ್ತೊಂದುಲ್ಲೆ. ಯಾನ್ ಒರಿ ಇನ್ಯ ಚೂರು ತಾರಾಯಿ ಪಾಡ್ವೆ ಅಂದ್. ತೂಕ ಇನಿ ಖಾಲಿ ಪುಲಿ ಮುಂಚಿಡೆ ಮಲ್ಪುಗ ಇಂಚ ಆಪುಂಡು ತೂಕ ಅಂದ್. ಪುಲಿ ಒಂಚೂರು ಜಾಸ್ತಿ ಪಾಡ್ದೆ ತುಲೆ. ಇಂಚ ಒರ ಕಡೆಪ್ಪೆ ಎಡ್ದೊಕ ನಿಕ್ಲೆ ತಿಕ್ಕುವೆ. ಮೂಲು ಕಡೆ ದೀಯೆ ಒಂತೆ ಆಂಡ್ ಮಸಾಲ. ದಾದ ಪಂಡ ಒಂಜಿ ಖಾಲಿ ಪುಲಿ ಮುಂಚಿ ಸಾಮಾನು ಮಾತ್ರ ಅತೆ ಕಡೆಯಿನ, ಐಕ್ಕೋಸ್ಕರ ಒಂತೆನೆ ಆಂಡ್. ಮೂಲು ಜಿಯನ್ನ ಪೊಪ್ಪಾಗ ಫ್ರೈ ಮಲ್ಪರ ಅಂದ್ ಐತ ಪೂರ ಬೊಂಡೆ ಪೂರ ದೆತ್ತುದು ನೀರು ಪಾಡ್ದಿತ್ತೆ. ಕೈಪೆ ಪೋಪುಂಡು ಎಡ್ಡೆ ಆಪುಂಡು. ಮೂಲು ಒಂತೆ ನೀರು ಪಾಡ್ದೀತೆ. ಐತ ಪುಜೆಂಕುದು ಒಂತೆ ಕೈಪೆ ಪೂರ ದೆತ್ತೆ. ನನ ತೂವೊಡು ಎಂಚ ಆಪುಂಡು ಕಜಿಪು ಅಂದ್. ಇಂಚ ಅರೆಪು ಕೊತ್ತಿಯರ ದೀಯೆ. ಯಾನ್ ಒಂಜಿ ಮಿಸ್ಟೇಕ್ ಮಲ್ತೆ. ದಾದ ಪಂಡ ಒಗ್ಗರ್ಣೆಡ್ ಯಾನ್ ಸುರುಕು ದೀತೊಡು, ಎಂಕ್ ಒಗ್ಗರ್ಣೆ ದೀಯರ ಮದತ್ ಪೋಂಡು. ಯಾನ್ ಎನ್ನೆ ನನ ಬೊಕ್ಕನೆ ಒಗ್ಗರಣೆ ಪಾಡುವೆ ಅಂದ್. ಸುರುಕು ಅರೆಪು ಕೊತ್ಯಾಡು ಐಡ್ದ್ ಕಂಚಲ ಪಾಡುವೆ. ಐಡ್ದ್ ಬೊಕ್ಕ ಟ್ಯೂಷನ್ ಪೋದು ಬತ್ತಿ ಬೊಕ್ಕ ಒಗ್ಗರಣೆ ಕೊರ್ಪೆ ಅಂದ್. ಒಗ್ಗರಣೆ ಕೊರ್ಂಡನೆ ರುಚಿ ಬರ್ಪುನು. ಅಂಚ ಎನ್ನ ಅಡಿಗೆ ಆತಿಜಿ. ಅಡಿಗೆ ಪಂಡ ಉಪ್ಪಾಂಡ್. ಫ್ರಿಜ್ ಬಂದ್ ಆತಿಜಿ. ವೈಫೈ ಎಲ್ಲ ಬಂದ್ ಮಲ್ಪೆವೆ ವೈಫೈ ಇಲ್ಲ. ದಾದ ಪಂಡ ಯಾನ್ ಅಡಿಗೆ ಮಲ್ತೊಂದಿತ್ತೆ, ಕರೆಂಟೇ ಪೋದು ಪೋಂಡು. ಐಕ್ ಜಿಯನ್ನ ಪೊಪ್ಪ ಅಂಡೇರು ಫ್ರಿಜ್ ಪೂರ ಬಂದ್ ಮಲ್ಪೊಂದು. ಎಂಕಲ್ನ ಪೋದಿತ್ತಿಜಿ, ಬರಿತಾಕ್ಲ್ನ ಏನ ಶಾರ್ಟ್ ಸರ್ಕ್ಯೂಟ್ ಆದಿತ್ತಂತೆ. ಅಂಚ ಅಕಲ್ನ ಕರೆಂಟ್ ಪೋಂಡು. ಇತ್ತೆ ಒಲ್ಲ ರಿಪೇರಿ ಮಲ್ತೊಂದುಲ್ಲೆರ ದಾದ ಅಂಚ ಎಂಕಲ್ನಲ ದೆತ್ತ್ ಬುಡಿಯೆರ್. ಏರ್ನಲ ಇಜ್ಜಿ ತೂಲೆ, ಪೂರ ಕತ್ತಲೆ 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 ಉಂಡು. ಎನ್ನ ಕಂಚಲ್ದ ಕಜಿಪು ಕೊದ್ದಿದ್ದು ದಕ್ಕಂದಿದ್ದು ಬಿಡ್ತೆ. ನನ ಬತ್ತುದು ಒಗ್ಗರಣೆ ಕೊರ್ಪೆ ಅಂದ್. ಕರೆಂಟ್ ಪೂರ ಪೋಂಡ ಅಡಿಗೆ ಮಲ್ಪರ ಕಿಚನ್ ಪೋರ್ನೆ ಮನಸಾಪುಜಿ ಅಂತ ಆತ್ ಸೆಕೆ ಇಪ್ಪುಂಡು. ಅಂಚ ಯಾನ್ ನನ್ನ ಜಿಯಾನನ್ ಪೋತ್ಲೆ ತಾರ್ಪೆ. ಕತ್ತಲೆ ಕತ್ತಲೆ ಇತ್ತಂಡ ಪೋರ್ಲ ಉರು ಉರು ಆಪುಂಡು. ದಾದ ಪಂಡ ನಮ್ಮ ರಸ್ತೆ ಇಡ್ಲ ಕತ್ತಲೆನೆ ಇಪ್ಪುಂಡು ಅಂಚ.
ಅದಕ್ಕೋಸ್ಕರ ಪತ್ತು ನಿಮಿಷ ಬುಡ್ದು ಪೋಡೆ. ಹಾಂ, ಕತ್ತಲಿಪ್ಪತ್ತ ರಸ್ತೆಲ ಅಲ್ಪ ಪೂರ ಇಪ್ಪೆರತೆ ಅಂಜೋನಕುಲು ಪೂರ. ಐಕ್ಕೋಸ್ಕರ ಕರೆಂಟ್ ಬರ್ಪುನ ತೂಪುನು. ಅಂಚ ಇಜ್ಜಿಂಡ ಟಾರ್ಚ್ ಪಾಡೊಂದು ಪೋಡಾಪುಂಡು. ಅಂಚ ಮಾತೆರ್ಲ ಪಿದಯಿ ಬೈದೆರ್, ಪಿದಯಿ ಬತ್ತ್ ಕುಲ್ದೆರ್. ದಾದ ಪಂಡ ಸೆಕೆ ಅತೆ ಆತ್. ಐಕ್ಕೋಸ್ಕರ ದಾದನ ಪುಣ್ಣೋಗೆನ್ನ ಕಡೆದಂಜಾಂಡ್ ಇಜ್ಜಿಂಡ ಕಡೆ ಇತ್ತಿಜ್ಜಿ ಕಂಚಲ್ದ ಕಶ್ಪೆ ಇತ್ತಿಜ್ಜಿ. ಅಂಚ ಕಡೆದಂಜ ಅಂತ ಎಡ್ಡೆ ಆಂಡ್, ಎಡ್ಡೆ ಮಲ್ತೆ ಕಡೆದಂಜ. ಅಂಚ ಆ ಫ್ರೆಂಡ್ಸ್, ಮೂಲ್ತಲೆ ಎಂಕಲ್ನ ಕಕ್ಕಿದ ಕಿತಪತಿತುಲೆ ತೂವಲ್ಲಂಚ ಪಾಡ್ದನ ಒಯ್ಪುಂದ್ಲೇನು. ಒಂದು ನಿಮಿಷ ಕ್ಯಾಮರಾ ತಿರ್ಕ. ಮೂಲ್ತಲೆ ಕೆಲಸ ತುಲಕಲ್ಲ ಬತ್ತನ್ ಕರೆಂಟ್, ಕರೆಂಟ್ಲ ಬತ್ತಂಡು, ಕರೆಂಟ್ಲ ಬತ್ತಂಡು. ನಾನೇ ಅಜ್ಜಿ ಅಣ್ಣನ ಟ್ಯೂಷನ್ ಜೊತೆ ತಂಬಾರ ಪೋಪೆ, ಬುಕ್ಕ ಲೇಟ್ ಆಪುನತೆ ಐಕ್ಕೋಸ್ಕರ. ಅಂಚ ಆ ಫ್ರೆಂಡ್ಸ್, ನನ್ನ ಬೊಕ್ಕ ತಿಕ್ವೆ ನಿಕ್ಲೆ. ಕಂಚಲ್ದ ಕಶ್ಪು ಮೂಲು ತೂವೊಲಿ ತುಲೆ ಏತ್ ದಪ್ಪ ದಪ್ಪ ಆಂಡ್. ಯಾನ್ ಪಂಡ ಗಸಿ ಗಸಿ ತಲೆಕನೆ ಮಲ್ದೆನೆ ಸಾರು ಬೊರ್ಚೇದ್. ಉಂದು ರಡ್ಡ್ ಮೂಜಿ ದಿನ ದೀಂಡಲ ದಾಲ ಆಪುಜಿ, ಲಾಯ್ಕ್ ಆಪುಂಡು. ಚೂರು ಮಾತ್ರ ಸಕ್ಕರೆ ಪಾಡ್ದೆ ಯಾನ್, ಚೂರು ಕೈಪೆದ ಲೆಕ್ಕ ಆಂಡ್ ಎಂಕ್, ಐಕ್ಕೋಸ್ಕರ ಚೂರು ಸಕ್ಕರೆ ಪಾಡ್ಯಾನೆ.
ಪಿಜ್ಜಾ ಕೊರ್ಲೆ ಪಿಜ್ಜಾ.
ಉಂದು ನೆಕ್ಸ್ಟ್ ಡೇ ವಿಡಿಯೋ.
ಪಿಜ್ಜಾ ಕೊರ್ಲೆ ಅಣ್ಣಾಗ ಪಿಜ್ಜಾ.
ಚಿನ್ನಿಮ ಇಲ್ಲಡೆ ಬತ್ತಿತ್ತೋಲ, ಅಂಚ ಪಲ್ ಪಲ ಎಲ್ಲ ಮೆಗ್ಗೆ ಎಲ್ಲ ಗೊಬ್ಬೊಂದಿತ್ತೆರ್.
ಹಾ, ಕೊರ್ಲೆ.
ಅಂಚ ಯಾನ್ ಒಂಚೂರು ವೀಡಿಯೋ ಮಲ್ತೆನೆ.
ಹಾ ಹಾ, ವೆರಿ ಗುಡ್.
ಖುಷಿ ಆಪುಂಡತೆ ತೂವರೆ ಜೋಕುಲು ಗೊಬ್ಬುನ ಪೂರ ಪಂದ್.
ಹಾ, ಸೂಪರ್ ಪಲ್ಲೆ ಜಿಯಾನ್, ಸೂಪರ್ ಪಲ್ಲೆ.
ಅಂಚ ಮೊಕ್ಲೆ ರಡ್ಡ್ ಜನಕ್ ಎಡ್ಡೆ ಪತ್ತುಂಡು ಮಾತ್ರ.
ಹಾಂ, ಸೂಪರ್ ಉಂಡಿಗೆ.
ಜಿಯಾನ್ಲಾತೆ ಚಿನ್ನಿಮನ್ ಮಸ್ತ್ ಮೋಕೆ ಮಲ್ಪುವೆ.
ಹಾಂ, ಖಾಲಿ ಅಂಡಿಗೆ. Thank you ಪಲ್ಲೆ ಚಿನ್ನಿಮ, thank you.
ಏನೆಲ್ಲ ಗೊಬ್ಬುನ ಇತ್ತುಂಡ ಆಯ್ ಆಯಗ್ ಇಚ್ಛ ಏರೆಗ್ಲ ಕೊರ್ರ ಮನಸಾಪುಜಿ, ಆಂಡ ಆಲ್ ಕೇಂಡ ಪಕ್ಕ ಕೊರ್ಪೆ. ಬೊಕ ಆಲ್ನೊಟ್ಟು ಗೊಬ್ಬರ್ಲ ಗೊಬ್ಬೆ ಒಟ್ಟಿಗೆ.
ಅಣ್ಣನ ತಿನ್ನಾನ್.
ಆಯಗ್ಲ ಎಡ್ಡೆ ಆಪುಂಡು ಇಲ್ಲಡ್ ಒರಿಯೇ ಗೊಬ್ಬುನ ಇರ್ದ್ ಆಲ್ನೊಟ್ಟುಡು ಒಂತೆ ಗೊಬ್ಬೊಲಿ ಅತ ಅಂದ್.
ಹಾಂ.
ಆ ಶೋ.
<laughs> ಹ್ಮ್ ಅಣ್ಣಗೆಂಚ ಹಗ್ ಮಲ್ತೇನೆ, ಅಣ್ಣಗೆಂಚ ಹಗ್ ಮಲ್ತೇನೆ. ವಾ ತುಲಿಂಚ ಅಣ್ಣ ಪಿಜ್ಜಾ ದುಡ್ಡು ಕೊರ್ಲೆ ಚಿನ್ನಿಮ್ಮ, ದುಡ್ಡು ಕೊರ್ಲೆ. ಪಿಜ್ಜಾ ತಿಂದನಾಯ್ತಾ ಅನ್ನೆ ದುಡ್ಡು ಕೊರ್ಲೆ, ಪಿಜ್ಜಾ ದುಡ್ಡು ಕೊಲ್. ಓ
मेरा पैसे आ गया।
<laughs> ವಾ ಪಿಜ್ಜಾ.
ओ पिज्जा। जादू जादू
ಹ್ಮ್
पहले
ಹ್ಮ್ ಹ್ಮ್ ಕತಮಾನ್ ಅಲ್ಲಿ ಅಣ್ಣಗೆ ಯಾವಾಗ ನಾನು ಎಂಕು ಕೊಲ್ಲೆ ಪಿಜ್ಜಾ ಎಂಕು ಕೊಲ್ಲೆ. Thank you. ಅಮ್ಮ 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 ಅಮ್ಮ, ಸೂಪರ್ ಉಂಡು, ಸೂಪರ್ ಉಂಡು ಪಿಜ್ಜಾ.
ಕುರ.
ಅಣ್ಣ ಕೊಂಚ ಕೊರ್ಲೆ ಅಣ್ಣಾಗ.
It ಮೊಲ್ಲು.
ಆ ಬಾಯ್ ಕೊಡ್ರ ಅಲ್ಲಿ, ಬಾಯ್ ಕೊಡ್ರ ಅಲ್ಲಿ ಚಿಚಿ.
ಹ್ಮ್.
ವಾ ಟೇಸ್ಟಿ.
ಅರೆ T.
ಅಂಚನೆ ಕಟ್ಟು ಮಪ್ಪುನ ಎಂಚ? ಹ್ಮ್. ಏ ಸೇಲೇನೆ ಏತು ಚಪಾತಿ ತಿಂದ ಬಾಬಾ ಇರ? ಚಪಾತಿ ಏತು ತಿಂದಾರ ಸಿನಿಮಾ? ಆ ಓ ಅಲ್ ಆಲಿತ್ತ ಕೂಡ ಐನ್ಕೇನ್ ಬೋಲು. ವಿಡಿಯೋನ್ ಕಂಟಿನ್ಯೂ ಮಲ್ತೊಂದುಲ್ಲೆ. ದಾದ ಪಂಡ ಕೋಡೆ ಕಂಚಲ್ದ ಕಚ್ಪು ಮಲ್ತದ್ದು ದೀದ್ ಅಡೆ ಮುಟ್ಟ ವೀಡಿಯೋ ಮಲ್ತಿತ್ತೆ. ಬೊಕ್ಕ ದಾದ ಪಂಡ ಜಿಯಾನ್ ಬತ್ತೈತೆ ಟ್ಯೂಷನ್ ಹಿಡ್ದು ಅಂಚ ಆಯ್ಗ್ ಒಂದು ಅನಸ್ ಕೊರ್ಪುನ ಅವು ಪೂರ ಐಡ್ ಬೊಕ್ಕ ಎಂಕ್ ಪುರ್ಸೊತೆ ಆಪುಜಿ ಇತ್ತೆ ಎಕ್ಸಾಮ್ ಪೂರ ಕೈತಲ್ ಬತ್ತನತೆ. ಅಂಚ ಒಂಚೂರು ಆಯ್ ಬತ್ತಿ ಬೊಕ್ಕ ಆಯ್ಗ್ ದಾಲ ಹೋಮ್ ವರ್ಕ್ ಪೂರ ಕೊರ್ತಿತ್ತೆ ನಾವು ಪೂರ ಮಲ್ಪವೇನ. ಐಡ್ ಬೊಕ್ಕ ಇತ್ತೆ ಚಿನಿಮ ಬತ್ತಿತ್ತೋಲು ಚಿನಿಮಲ ಜಿಯಾನ್ಲ ಗೊಬ್ಬುನ ಒಂಚೂರು ವೀಡಿಯೋ ಮಲ್ತ ಪಾಡ್ಯ. ಐಡ್ ಬೊಕ್ಕ ಇತ್ತೆ ಪ್ರಿಯಕಾಲ ಅತಿಗೆಲ್ಲ ಮಾರ್ಕೆಟ್ ಪೋದಿತ್ತೇರು. ಅಂಚ ಯಾನ್ಲ ಪಂದಿತ್ತೆ ದಾಲ ಮೀನ್ ಇತ್ತಂಡ ಪತಂಬಲ್ಲೆ ಇಂದ್ ಮಸ್ತ್ ದಿನ ಆಂಡ್ ಮೀನ್ ಕನ ಅಂದೆಲ. ಐಕೋಸ್ಕರ ಜಿಯನ್ನ ಪಪ್ಪ ಅಂಡೆ ದಾಲ ಮೀನ್ ಇತ್ತಂಡ ಕನಾರ ಪನ್ನಂದು ಅಂಚ ಮೀನ್ ಕನಾರ ಪಂಡೆ. ಯಾನ್ ಪನ್ನಿ ಮಾಂದೇಲಿ ಕನಾವರ ಮಾಂದೇಲಿ ಮಾತ್ರ ಒಂತೇನೆ ಇತ್ತಂಡು. ಐಕೋಸ್ಕರ ಅಕ್ಲು ಮಿಕ್ಸ್ ಪೂರ ಕೊರಿಯರ್ ಮೀನ್ ದಾದ ಪಂಡ ನಂಗ್ ಬೊಕ್ಕ ಬಂಗುಡೆ ರಡ್ಡ್ ಅಂಚ ಪೂರ ಮಿಕ್ಸ್ ಮಲ್ತದು ಕೊರ್ತೇರು ಒಂಚೂರು ಮೀನು. ಐನ್ ಜಿಯನ್ನ ಪೊಪ್ಪ ದಾದ ಪಂಡ ಇತ್ತೆ ಇತ್ತೆ ಒಂಜರೆಕ ದಾದನ ಮುಲ್ತೊಡು ಪಿದಾಡೊಡುಗೆ ಇಲ್ಲಾರ್ದು. ಐಕೆ ಯಾನ್ ಕಂಚಲ್ದ ಕಚ್ಪುಂಡು ನನ್ನ ಮೀನ್ಲ ಬಂಗುಡೆ ಉಂಡು ರಡ್ಡ್ ಬಂಗುಡೆ ಪಾಡ್ದೇರತ್ತೆ ಇಂಕೊಂಜಿ ಅರೆಗೊಂಜಿ ಜಿಯಾನಿಗ್ ಮಾಂದೇಲಿ ಫ್ರೈ ಮಲ್ತೆ. ಅಂಚ ಐನ್ ಫ್ರೈ ಫ್ರೈ ಮಲ್ಪುಗಂದು ಕ್ಲೀನ್ ಮಲ್ತದಿಯೇ ನನ್ನ ಮಸಾಲ ಪಾಡ್ರುಂಡು ತುಚಪ್ಪ ಬಲಿ ಮೊದಲೆ ಬಂಗುಡೆ ರಡ್ಡು ಉಂಡು ಜಿಯಾನಗ ಮಾಂದೇಲಿ ಕ್ಲೀನ್ ಮಲ್ತು ಪೂರ ದೀಯೆ ನನ್ನ ಮಸಾಲ ದೆಪ್ಪುಗ ಅಂದು ಫ್ರೈ ಮಲ್ಪರ. ಚೂರು ಅರ್ಜೆಂಟ್ ಅರ್ಜೆಂಟ್ ಮಲ್ಪುನತೆ ಚೂರು ಮಸಾಲ ತೆಲ್ಪಾಂಡ್ ಮಾಂದೇಲಿ ಮಲ್ಲ ಉಂಡು ತುಲೆ ಒಂಜಿ ಇತ್ತಿತ್ತು ಮಲ್ಲ ಇತ್ತಂಡ ಎಡ್ಡೆ ಆಪುಂಡು ಫ್ರೈ ಮಲ್ಪರ ಪೂರ. ಎಲ್ಯ ಪಂಡಲ ಈತ ಎಲ್ಯೆಲ್ಲ ಬರ್ಪುಂಡು ಮಾಂದೇಲಿ. ಜಿಯಾನಿಗೆ ರಡ್ಡ್ ಮಾಂದೇಲಿ ಎಂಕ್ಲೆಗ್ ಒಂಜೊಂಜಿ ಬಂಗುಡೆ ಫ್ರೈಕ್ ಮಸಾಲ ಪಾಡ್ದಿಯೆ. ನಾನು ಒಂಜಿ ಪತ್ತು ಪದಿನೈದು ನಿಮಿಷ ದೀಪೆ ಐದು ಬೊಕ್ಕ ಫ್ರೈ ಮಲ್ಪೆ. ದಾಯೆ ಪಂಡ ಅರೆಗ್ಲ ಪೋರ ಪೊರ್ತಾಪುಂಡತೆ ಐಕೋಸ್ಕರ.
ಮೀನ್ಲ ಫ್ರೈ ಆಂಡ್ ತೂವೊಲಿ. ಎಂಕ್ಲೆನ ವನಸಾಂಡ್ ವನಸಾದ್ ಇಲ್ಲ್ ಪೂರ ಅರ್ತದ ಒಚ್ಚಿದ್ ಕ್ಲೀನ್ ಆನಾಗ ದಾದ ಪಂಡ ಜಿಯನ್ನ ಪೊಪ್ಪ ಮಧ್ಯಾಹ್ನ ಪೋರೆತ್ತನತೆ ಅಂಚೆ ಅನ್ ಕಾಂಡ ಓಲೇನ ಕೆಲಸ ಆದಿತ್ತಿಜ್ಜಿ ನುಪ್ಪು ಪೂರ ಮಲ್ಪಾರಿತ್ತನತೆ ಅಂಚ.
ಮಮ್ಮಿ ಮಮ್ಮಿ ಫ್ರೆಂಡ್ ಫ್ರೆಂಡ್ ತಪ್ಪಾನೆ.
ಹ್ಮ್ ಆಯನ ಫ್ರೆಂಡ್ ನಕ್ಲೆಗ್ ತುಲೆ ಜಿಯಂಡ ಏತ್ ಚಿಲ್ಲರೆ ಉಂಡು ತುಲೆ ಎನ್ನ ಫ್ರೆಂಡ್ ನಕ್ಲೆ ಏತ್ ಜಪ್ಪಲ್ಲೆ ಎಂದ್ ದಾದ ಪಂಡ ಕಾಂಡಾರೆ ಪಣಕ್ ಮಧ್ಯಾಹ್ನ ಪೋರೆತ್ತನತೆ ಅಂಚೆ ನಡ್ಪುನ ಒಚ್ಚಿನಾರ್ ಪೋದಾಯ ಬೊಕ್ಕನೆ ಮಲ್ಪೆ ಬಂದು ಅಂಚ ಈತ್ ಪೊರ್ತಾಂಡ್. ಎಂಕುಲೆನ ವನಸಾಂಡ್ ಈ ಜನ ಹೋಮ್ ವರ್ಕ್ ಕೊರ್ತುನೈಕ್ ಚಿಲ್ಲರೆ ಲೆಕ್ಕ ಮಲ್ತೊಂದು ಕುಲ್ದೊನು ಚಿಲ್ಲರೆದ ಡಬ್ಬ ತಿಕ್ಕದಿತ್ತಿಜ್ಜಿ ಪಂಡ ತಪದಿತ್ತಿತ್ತೆ. ಆ ಇಂಚಪ್ಪಗ ಏನ ಮಲ್ತೆ ಪಂಡ ಮಲ್ತೊಂದಿತ್ತೆ ಪಂಡ ಚಿಲ್ಲರೆನ್ ಪೂರ ಪಿದೆ ತಿರ್ತ್ ಪಾಡ್ದು ಐನ್ ಕೌಂಟ್ ಮಲ್ಪುನ್ಗೆ ಅಂಚ ಪೂರ ಮಲ್ತೊಂದಿತ್ತೆ ದುಡ್ಡು ಗೊಬ್ಬರ ಬಲ್ಲಿಯತ್ತೆ ಐಕೋಸ್ಕರ ಐನ್ ತಪ್ಪದಿತ್ತೆ ಇನ್ನೇ ಆಯನ ಕೈಕ್ ತಿಕ್ಕಂಡು ಅವ್ಲು ಎನ್ನ ತಪ್ಪುಡೆ ಯಾನ್ ಏನೇಕ್ ಅಂದ್ ರಿಕ್ಷಾ ಪೋರಂದ್ ಚಿಲ್ಲರೆ ಆಯನ ಡಬ್ಬೊರ್ದೆತ್ತೆ ಅಪಗ ಆಯ್ ಗೊತ್ತಾಂಡ್ ಪಂಡ ಎನ್ನ ಡಬ್ಬೊರ್ದು ಕಾಸು ತೆತ್ತೊಂದುಲ್ಲೆರ್ ಬೊಬ್ಬೆ ಪಾಡಿಯೆ ಇತ್ತೆದಿಲ್ಲ ಪತ್ತೊಂದು ಕುಲ್ದುನು ಇತ್ತೆ ದೆಪ್ಪೆಗೆ ಅಂಚ ದಾಯೆ ಪಂಡ ಚಿಲ್ಲರೆ ಬೋಡಾಪುಂಡು ಜಿಯನ್ನ ಪೊಪ್ಪ ರಿಕ್ಷಾ ಪೋರ ಅತ್ತಂಡ ಬಸ್ ನಿಮಗೆ ಪೋರ ಇತ್ತಂಡ ಒರೊರ ಬೋಡಾಪುನತೆ ಅಪ್ಪ ದೆಪ್ಪೊಡಾಪುಂಡು.
ಅಂಕುರ್ಪೆ ಪಪ್ಪ ಬಸ್ಗೆ ಬೋರ್ನಲ್ಲ ರಿಕ್ಷಾಡ್ ಬೋರ್ನಲ್ಲ.
ಹಾ ಬಾಲೆ ಕೊರ್ಪೆ ಅಂಚ ದಾಲ ಇಜ್ಜ ಅಂಚ ಎಡ್ಡೆ ಬಾಲೆ ಎಂಕಲ್ನ ಫೋನ ಪೂರ ಕೊರ್ಪೆ ಅತೆ ಅಪ್ಪ
ಹ್ಮ್.
ಎಂಕಲ ಅಗತ್ಯ ಇತ್ತಂಡ ಚಿಲ್ಲರೆ ದೆತ್ತೊಂದು ಪೋಪೆ ಅಂಚ ಇತ್ತೆ ಇನಿ ತಪ್ಪದಿಪ್ಪುಲೆಕ ಇಜ್ಜಿ ನಾನು ಎಲ್ಲ ಸ್ಕೂಲು ಪೋನಾಗ ಎಲ್ಲ ತಪ್ಪಾದಿ ಓಡಾವು.
ಬೊಕ ಕುರಂಜಿ ಕಾಸು ಪುನಃ ಗಾಟಲೆ ಪಾರ್ವೆ.
ಹಾಂ ಇಜ್ಜಿನ ಇಲ್ಲಿ ಲಾಕ್ ಮಲ್ಪೊಡಾಪುಂಡು ಇಜ್ಜಿಂಡ ಇಲ್ಲಡೆ ಇಡೀ ಕುಲ್ಲೊಂದು ಕೌಂಟ್ ಮಲ್ಪುನು ಕೌಂಟ್ ಮಲ್ಪುನು ಪಂದ್ ಗೊಬ್ಬೊಂದು ಕುಲ್ಲುವೆ ಐಕೋಸ್ಕರ ಬಾಯಿಗೆ ಪೂರ ಪಾಡುಜಿ ಅವು ಒಂಜಿ ಎಂಕ್ ಟೆನ್ಷನ್ ಇಜ್ಜಿ.
ಬೊಕ ಈ ಪಪ್ಪ ಪತ್ತು ಬ್ಯಾಂಕ್
ಹೋಮ್ವರ್ಕ್ ಮಲ್ಪರಿಜ್ಜ
ಹೆಂಗ್ ಬರುಂಡಿ ಏನೋ ಮಾಡ್ಕೊಂಡು ಈ ಈ ಸಿಕಾಲೆ.
ಯಾನ್ ಸಿಕ್ಕಾವಡ ತುಲೆ ಸಿಕ್ಕಾಲೆ ಕಲ್ಪಲೆ ಈರ್ ಕಲ್ಪಲೆ ಸಿಕ್ಕಾಲೆ ಅತ್ತೆ ಈರ್ ಕಲ್ಪಲೆ.
ಹಾ. ಕಲ್ಪಾಲೆ. ಕಲ್ಪಾಲೆ.
ಹಾಂ ಅವು ಸ್ಕೂಲು ಪೋಪುನತೆ ಒಂದೊಂದು ಹಿಂದಿ ಮಿಕ್ಸ್ ಆಪುಂಡು ಇತ್ತೆ ಇತ್ತೆ ದುಂಬಂಡ ನಮ್ಮ ಲೆಕ್ಕನೆ ಪಾತೆರೊಂದು ಇತ್ತೆ ಇತ್ತೆ ಒಂದೊಂಜಿ ನಡುಟು ಹಿಂದಿ ಮಿಕ್ಸ್ ಮಲ್ಪೆ ಅಂಚ. ಆ ತುಳುವೆ ಕಲ್ಪಾರ ಪೋಂಡ ಹಿಂದಿನ ಮದತ್ ಬಿಡ್ಪೆ ಅಂಚ ಆಪುಂಡು. ಒರೊರ ಪನ್ಪೆನ್ ತುಳುಟೆ ಪನ್ನಂದ್ ಬೊಕ ಊರು ಪೂರ ಪೋಂಡ ಬಂಗ ಆಪುನತೆ ಅಕ್ಲೆ ಸಿಕಾಲೆ ಪಂಡ ಅಕ್ಲೆ ಕರ್ತಾರಿಜ್ಜಿ ಅಂಚ. ಆ ಫ್ರೆಂಡ್ಸ್ ಇನ್ನಿತ ಇಲ್ಲಿ ವಿಡಿಯೋ ನೀಟಿಗೆ ಏನ್ ಮಲ್ಪುಗ ಅತಪ್ಪ ನೆಕ್ಸ್ಟ್ the video ತಿಕ್ಕುಗ ಪನಿ
ನೆಕ್ಸ್ಟ್ ಲೈಕ್ ಮಾಡ್ರೆ ಮಾಡ್ರೆ ಲೈಕ್ ಮಾಡ್ರೆ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ರೆ.
ಮಾತೆರೆಗ್ಲ.
ಬಾಯ್.
ಹ್ಮ್.